Hi hello friends, welcome back to our channel. ಇವತ್ತು ತುಂಬ ದೂರದಿಂದ ನನಗೆ ಒಂದು ಪಾರ್ಸಲ್ ಬಂದಿದೆ. ಸೊ ಈ ಪಾರ್ಸಲಲ್ಲಿ ಏನಿದೆ ಅಂತ ನನಗೆ ಗೊತ್ತಿದ್ರೂ ಹೇಗಿದೆ ಅನ್ನುವಂತಹ ಒಂದು ಕುತೂಹಲ ಅಂತೂ ನನಗೆ ತುಂಬ ಇದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ನಾನು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇನ್ನು ಇದ್ದಕ್ಕಿದ್ದಂತೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗೋದಕ್ಕೂ ಸಹ ಒಂದು ರೀಸನ್ ಇದೆ. ರೀಸನ್ ಏನಪ್ಪ ಅಂದರೆ, ಇನ್ನು ಹಬ್ಬಗಳ ಒಂದು ಸಾಲು ಅನ್ನೋದು ಶುರುವಾಗುತ್ತೆ. ಸೊ ಈ ಹಬ್ಬಗಳು ಶುರುವಾಗೋಷ್ಟರಲ್ಲಿ ನಮಗೆ ಎಲ್ಲ ಹೆಣ್ಮಕ್ಳಿಗೂ ವರಮಹಾಲಕ್ಷ್ಮಿ ಇರ್ಬೋದು, ಗಣೇಶ ಚತುರ್ಥಿ ಇರ್ಬೋದು, ಯಾವ ಥರ ಡೆಕೋರೇಷನ್ ಮಾಡಬೇಕು ಏನು ಅನ್ನೋ ಪ್ಲ್ಯಾನು ಈಗಾಗಲೇ ಎಲ್ಲರಿಗೂ ಶುರುವಾಗ್ಬಿಟ್ಟಿದೆ. ನನಗಂತೂ ಸುಮಾರು ಒಂದು ತಿಂಗಳಿಂದನೇ ಯೋಚನೆ, ಈ ಸಲ ಏನು ವೆರೈಟಿಯಾಗಿ ಮಾಡಬೇಕು ಅಂತ. ಹಾಗೆ ನಾನು ಸುಮಾರು ಒಂದು 3 ವರ್ಷದ ಹಿಂದೆಗಡೆ ನಾನು ಈ ರೀತಿಯಾದಂತಹ ಲೋಟಸ್ನ ತಂದಿದ್ದೆ. ಅದನ್ನು ಇಟ್ಟು ಹಬ್ಬ ಮಾಡಿದಂತಹ ವೀಡಿಯೋಸ್ನೆಲ್ಲ ನಿಮಗೆ ಪೋಸ್ಟ್ ಮಾಡಿದ್ದೆ. ನೀವು ಇಷ್ಟಪಟ್ಟಿದ್ರಿ. ಹಾಗೆ ನನ್ನ ವೀಡಿಯೋಸ್ನ ನೋಡಿ ಸುಮಾರು ಜನ ಪರ್ಚೇಸ್ ಸಹ ಮಾಡಿದ್ರಿ. ಈಗ ಅದೇ ಲೋಟಸ್ನಲ್ಲಿ ಒಂದು ಪುಟ್ಟ ಲೋಟಸ್ಸು, ಅಂದರೆ ನನ್ನ ಹತ್ರ ಇರುವಂತಹ ಸೈಜ್ ಬಂದು ತುಂಬ ದೊಡ್ಡದಾಗಿತ್ತು, ಎಲ್ಲರೂ ಇಡೋದಕ್ಕೆ ಕಷ್ಟ ಆಗುತ್ತೆ. ಆದರೆ ಈ ಸೈಜ್ ಬಂದ್ಬಿಟ್ಟು ಸ್ಟ್ಯಾಂಡರ್ಡ್ ಸೈಜ್, ಅಂದರೆ ಸಿಂಪಲ್ಲಾಗಿ ನೀಟಾಗಿ ತುಂಬ ಕ್ಯೂಟಾಗಿದೆ. ಇನ್ನು ಈ ವರ್ಷನೂ ನಾನು ಲೋಟಸ್ನ ಇಟ್ಟು ದೇವಿನ ಅಲಂಕಾರ ಮಾಡಿ ಆ ದೇವಿನ ಕಣ್ಣು ತುಂಬಿಸ್ಕೊಳ್ತೀನಿ. ನಾನೊಬ್ಬಳೇ ತುಂಬಿಸ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಹೇಳಿ. ನನ್ನ ಹಾಗೆ ನೀವೂ ಸಹ ಈ ಸಲ ಈ ಒಂದು ಕಮಲದಲ್ಲಿ ದೇವಿನ ಕೂರಿಸಿ ಆಕೆಯನ್ನು ದರ್ಶನ ಮಾಡಿಕೊಂಡು ಆಕೆಯ ಅನುಗ್ರಹ ಪಡಿಬೇಕು ಅನ್ನೋ ಆಸೆ ನನಗಂತೂ ಇದೆಯಪ್ಪ. ಅದಕ್ಕೆ ಅಂತಲೇ ನಾನು ಇವತ್ತು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಈ ಒಂದು ಲೋಟಸ್ ಬಂದ್ಬಿಟ್ಟು ಗದಗಿಂದ ವಿನಯ್ ಎಂಬಂತಹ ಒಬ್ಬ ಹುಡುಗ ಕಳಿಸ್ಕೊಟ್ಟಿದ್ದಾನೆ ನನಗೆ. ಈ ಹುಡುಗನ ಕತೆ ಕೇಳಿದ್ರೆ ನಿಜಕ್ಕೂ ನನಗೆ ತುಂಬ ಹೆಮ್ಮೆ ಅನ್ನಿಸ್ತು. ಯಾಕೆಂದರೆ ಅವನೀಗ 10th ಪಾಸಾಗಿ ಫಸ್ಟ್ PU ಓದ್ತಿದ್ದಾನೆ. ಸೊ ಕಾಲೇಜ್ ಮುಗಿಸಿ ಬಂದು ಮನೆಯಲ್ಲಿ ಇಷ್ಟು ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರುವಂತಹ ಲೋಟಸ್ನ ತಯಾರು ಮಾಡಿ ಸೇಲ್ ಮಾಡಬೇಕು ಅನ್ನುವಂತಹ ಒಂದು ಒಳ್ಳೆ ಇಂಟೆನ್ಷನಿಂದ ಅವನು ನನ್ನ ಕಾಂಟ್ಯಾಕ್ಟ್ ಮಾಡ್ದ. ಸೊ ನನಗಂತೂ ತುಂಬ ಖುಷಿ ಆಯಿತು. ಈ ಕಾಂಟ್ಯಾಕ್ಟ್ ಮಾಡಿದ್ದು ಈ ವರ್ಷ ಅಲ್ಲ, ಲಾಸ್ಟ್ ಇಯರಿಂದನೇ ನನಗೆ ತುಂಬ ಸಲ ಹೇಳ್ತಿದ್ದ, ಅಕ್ಕ ವಿಡಿಯೋ ಮಾಡಿಕೊಡಿ ಪ್ಲೀಸ್ ಅಂತ. ನನಗೂ ಟೈಮ್ ಆಗಿಲ್ಲ, ಅದು ಈಗ ಒಂದು ಸಮಯ ಅನ್ನೋದು ಬಂದಿದೆ. ಸೊ ನಿಮಗೆ ಯಾರಿಗಾದರೂ ಈ ಒಂದು ಲೋಟಸ್ ಬೇಕು ಅಂದರೆ ಖಂಡಿತವಾಗ್ಲೂ ಇಲ್ಲಿ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಾ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇನ್ನು ಈ ಒಂದು ತಾವರೆ ಹೂವಲ್ಲಿ ನಾವು ಮೀಡಿಯಮ್ ಸೈಜಲ್ಲಿ, ಅಂದರೆ ನಾರ್ಮಲಾಗಿ ಮನೆಯಲ್ಲಿ ಕೂರಿಸುವಂತಹ ಲಕ್ಷ್ಮಿನ ಕೂರಿಸ್ಬೋದು ಆರಾಮಾಗಿ. ಈಗ ನಾನು ಸುಮ್ಮನೆ ಸಿಂಪಲ್ಲಾಗಿ ನಿಮಗೆ ಬೇಗ ತೋರಿಸೋದಕ್ಕೆ ಅಂತ ಇಲ್ಲಿ ಗಣಪತಿನ ಇಟ್ಟು ತೋರಿಸ್ತಾ ಇದ್ದೀನಿ. ಇದರಿಂದ ಏನಪ್ಪ ಅಂದರೆ ಗಣೇಶ ಹಬ್ಬಕ್ಕೂ ಸಹ ನಾವು ಗಣೇಶನ ಕೂರಿಸೋದಕ್ಕೂ ಸಹ ಇದನ್ನ ಬಳಸ್ಬೋದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಯನ್ನು ಸಹ ಇಟ್ಟು ನಾವು ಪೂಜೆನ ಮಾಡ್ಬೋದು. ಇನ್ನು ಇದ್ರ ಬಗ್ಗೆ ಇನ್ನೇನಾದರೂ ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಕಾಸ್ಟ್ ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.